ಹ್ಮ್
ಮಾರ್ಕೆಟಲ್ಲಿ ತಂದು ಕಟ್ಕೊಬಂದಿದ್ರು.
ಬರಲಿಲ್ಲ. ಐಡಿಯಾ ಬಂದಿದ್ರೆ ಹಂಗೆ ಹಂಗೆ ಮಾಡ್ಬಿಡ್ತಿದ್ದೆ, ಪಾಪನ್ ಕರ್ಕೊಂಡೇ ಬರ್ತಿದ್ದೆ. ಬಟ್ ಚೆನ್ನಾಗಿ ಕಾಣಿಸ್ತೈತೆ ಈಗ, ಚೆನ್ನಾಗಿ ಕಾಣಿಸ್ತ.
ನಮ್ಮಮ್ಮ ತರ್ತೀನಿ ಅಂತ ಹೇಳಿದ್ರು. ನಮ್ಮಮ್ಮ ಹಂಗೂ ಹೇಳ್ತಾ ಇದ್ರು.
Hello friends, good morning, welcome back to all in one kannadathi Sudha vlogs. ಅತ್ತೆ ಮನೆಯಲ್ಲಿ ಊರ ಹಬ್ಬದ ವ್ಲಾಗ್ ಕಂಟಿನ್ಯೂ ಆಗ್ತಾಯಿದೆ. ಗುಂಡು ಊರಿಗೆ ಬಂದುಬಿಟ್ರೆ ಹೆಂಗೆ ಅಂದರೆ ಮನೇಲಿರೋದೇ ಕಡಿಮೆ, ಅವ್ರವ್ರ ಮನೆಗೆ ಓಡ್ತಾ ಇರ್ತಾನೆ ಅವ್ನ ಪಾಡಿಗೆ ಅವನು. ಆ್ಯಂಡ್ ಇನ್ನೊಂದು ಹೇಳಬೇಕಂದ್ರೆ ಮಧ್ಯಾಹ್ನದ ಆದಮೇಲೆ ಅಂತಲೇ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿರೋದು. ಮಧ್ಯಾಹ್ನ ಆದಮೇಲೆ ಆದಮೇಲೆ ಸ್ವಲ್ಪ ಮಳೆ ಬರೋಂಗಾಯಿತು. ಈ ಮನೇಲಿ ಏನಾರು ಒಂದು ಫಂಕ್ಷನ್ ಮಾಡ್ತಾರೆ, ಹಬ್ಬ ಹರಿದಿನ ಅಂತಂದರೆ ಸ್ವಲ್ಪ ಮಳೆ ಬಂದರೆ ತುಂಬ ಒಳ್ಳೆಯದು ಅಂತಲೇ ಹೇಳ್ತಾರೆ. ಅಷ್ಟೊತ್ತಿಗೆ ಮನೆಗೆ ತೋಟದ, ನಮ್ಮ ಮನೆ ಹಿಂದೆಗಡೆ ಸ್ವಲ್ಪ ತೋಟ ಇದೆ, ಆ ತೋಟದಲ್ಲಿ ಅಮ್ಮ ಇರ್ತಾರೆ. ಅವ್ರ ಪಾಪ ಬೆಂಗಳೂರಲ್ಲಿರೋದು, ಅವ್ರು ಬರೋದೇ ಅಪರೂಪ ಇಲ್ಲಿಗೆ ಊರಿಗೆ. ಊರಿಗೆ ಬಂದಾಗಂತೂ ನಮ್ಮ ಮನೆಗೆ ವಿತೌಟ್ ಮಿಸ್ಸು ಬಂದು ಮಾತಾಡ್ಸ್ಕೊಂಡು ಹೋಗ್ತಾರೆ. ಅಮ್ಮ ಬಂದಿದ್ದರು.
ಅಲ್ವಾ? ಹ್ಮ್ ಹ್ಞೂ ಅಂತೆ ನನ್ನ ಮಗ.
ನನ್ನ ಲೈಫಲ್ಲಿ ನಾನು ಅಷ್ಟಾಗಿ ಇಷ್ಟಪಡ್ತಾರಂಥ ಒಂದೇ ಒಂದು ಫ್ರೂಟ್ ಅಂದರೆ ಅದು ವಾಟರ್ ಮೆಲನು. ಯಾಕೆ ಅಂತ ಗೊತ್ತಿಲ್ಲ, ತುಂಬ ಕಷ್ಟ ನನಗೆ ಅದು ತಿನ್ನಬೇಕು ಅಂತಂದ್ರೇ. ಎಲ್ಲರೂ ತಿಂದು ಎಷ್ಟೋ ಹೊತ್ತಾದಮೇಲೆ ಇವಾಗ ನೋಡೋಣ ಅಂತ ಅಂದ್ಬಿಟ್ಟು ಟ್ರೈ ಮಾಡಿದೆ, ಚೆನ್ನಾಗಿತ್ತು. ಆ್ಯಂಡ್ ನಾನು ನವ್ಯಕ್ಕ ಎಲ್ಲರೂ ಕೂಡ ತಿಂದ್ವಿ. ಈ ತಿಂದಾದಮೇಲೆ ಸ್ವಲ್ಪ ಹಾಗೆ ಇರುತ್ತಲ್ಲ ಕಾನ್ವರ್ಸೇಷನ್ನು, ಮಾತಾಡ್ಕೊಂಡಿಬ್ರು ಕೂತ್ಕೊಂಡು.
ಅವ್ರು ರಾಮನಗರದಲ್ಲಿ ಡಾಕ್ಟ್ರು.
ಬಟ್ ನೀವು ಬೆಡ್ಶೀಟು ಎಲ್ಲ ನೀಟಾಗಿ.
ಅದೆಲ್ಲ ಇಟ್ಟಿದ್ದೀನಿ ನಾನಂದ್ರೆ ಮಗುಗೆ ಏನಾದ್ರು ತಗೋಬೇಕಾ ಬೇಡವಾ?
ಹ್ಮ್, ಅದೇನೋ ವರ್ಷಕ್ಕೆ ಪಾಪು ಕೊಟ್ಟಾಗಿನ ಕ್ಲೀನ್ ಒರ್ಸಕ್ಕೆಲ್ಲ ಬಟ್ಟೆ ಕೇಳ್ತಾರಂತಲ್ಲ. ಅಂದರೆ ನಾನು ಹುಟ್ಟಿದ ಗೌರ್ ನಮ್ಮ ಪಾಪು ಹುಟ್ಟಿದ ಗೌರ್ಮೆಂಟ್ ಹಾಸ್ಪಿಟಲ್ ಕೇಳ್ತಾರೆ. ಬಟ್ ಇಲ್ಲಿ ಅವರೇ ಕೊಡಬಹುದೇನೋ. ಬಟ್ ಆದರೂ ನಿಮ್ಮ ಇದಕ್ಕೆ ಇಟ್ಕೊಳ್ಳಿ ಅಲ್ವಾ?
ಹ್ಮ್
ನಮ್ಮಮ್ಮ ಈ ಥರ ಇದ್ರದ್ದು ಬೆಡ್ ಸ್ಪ್ರೆಡ್ ಬರುತ್ತಲ್ಲ, ಅದೊಂದು ಐದಾರು ಬೆಡ್ ಸ್ಪ್ರೆಡ್ ಇಟ್ಕೊಬಿಟ್ಟಿದ್ರು.
ಹ್ಮ್
ಯಾಕಬಾ ನೀವು ಬೆಡ್ ಸ್ಪ್ರೆಡ್ ಇಲ್ಲ ಅಂದರೆ ಈ ಥರ ಕಾಟನ್ ಏನಾರು ದೊಡ್ಡ ದೊಡ್ಡದಾಗಿರೋದಿದ್ರೆ ತಗೊಂಡು ಇಟ್ಕೊಬಿಟ್ಟಿರಿ.
ಹ್ಮ್
ಬೈ ಮಿಸ್ ಕೇಳಿದ್ರೆ ಅವರು ಕೊಡೋಕ್ಕಾಗತ್ತೆ.
ಅದೇ ನಮ್ಮಮ್ಮ ತರ್ತೀನಿ ಅಂತ ಹೇಳಿದ್ರು.
ಹಾಂ.
ನಮ್ಮಮ್ಮ ಹಂಗೂ ಹೇಳ್ತಾ ಇದ್ರು ನಿಮ್ಮ ಅಣ್ಣನ ಹತ್ರ, ಕಳ್ಸ್ಬಿಡಪ್ಪ ನಾನು ಇಲ್ಲೇ ನೋಡ್ಕೊಂತೀನಿ ಅಂತ.
ಹ್ಞೂ.
ನಿಮ್ಮ ಅಣ್ಣ ಇಲ್ಲ ಇಲ್ಲ ಈ ಸತಿ ಕಳ್ಸಲ್ಲ ನಾನು,
ನವ್ಯಕ್ಕವ್ರಿಗೆ ಪಾಪು ಆಗುತ್ತಲ್ಲ, ಅದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾಯಿದ್ರು. ಅಂದರೆ ಪಾಪು ಏನಾದ್ರು ಬಟ್ಟೆ, ಕಾಟನ್ ಅವು ಈ ಥರ ಎಲ್ಲ ಏನೇನು ತೊಗೋಬೇಕು, ಅವರು ವಿಡಿಯೋಸ್ ನೋಡ್ತಾರೆ ಯೂಟ್ಯೂಬಲ್ಲಿ, ಆದರೂ ಪರ್ಸನ್ ಒಬ್ಬ ವ್ಯಕ್ತಿನ ಡೈರೆಕ್ಟಾಗಿ ಕೇಳೋದ್ರಲ್ಲಿ ಯೂಸ್ ಏನು ಯೂಸಸ್ ಇದೆ ಅಂತ ಕೇಳ್ತಾಯಿದ್ರು. ಪಾಪ ಅವ್ರಿಗೇನೋ ಗೊತ್ತಿಲ್ಲ ನಾನು ಎಂಥ ಯಾಡಿ ಅಂತ. ನಿಜ ನನಗೆ ಏನಂದ್ರೆ ಏನೂ ಗೊತ್ತಿಲ್ಲ, ಏನು ತೊಗೋಬೇಕು ಏನು ಬಿಡಬೇಕು ಅಂತ ಹೇಳಿ. ನಮ್ಮ ಅಕ್ಕನೇ ಪ್ರತಿಯೊಂದನ್ನು ಪ್ಯಾಕ್ ಮಾಡಿದ್ದು ಅಂತಂದರೆ ನನ್ನ ಡೆಲಿವರಿ ಟೈಮಲ್ಲಿ ನಮ್ಮಕ್ಕ ಇಂಚಿಂಚು ಕೂಡ ಅವಳು ಪ್ಯಾಕ್ ಪ್ಯಾಕ್ ಮಾಡಿದ್ಲು. ನಾವ್ಯಾಗ ಕೇಳ್ತಾರೆ ನಂಗೆ ನಗು ಬರ್ತಾಯಿತ್ತು.
ಐತೆ ತಿನ್ಕೋ.
ಅಮ್ಮ ಇಲ್ಲಿ ಏನ್ರಿ ಅದು?
ಮಳೆನೇ ಇಲ್ಲ ಇಲ್ಲಿ,
ಅಲ್ಲಿ ಮಳೆ ಜೋರೇನಮ್ಮ?
ಮಳೆನೇ ಇಲ್ಲ. ಅಲ್ಲೇ ಗಟ್ಟಿಪುರನ ಸುಮಾರಾಗಿದೆ ಅಂತಿತ್ತು. ನಮಗೆ ನಿಮ್ಗಲ್ಲ ತಂದಿರೋದು. ನೀವೇನು ತಿಂತಾ ಇದೀಯಾ?
ಅಮ್ಮ ಕೂಡ ಅವರು ಕೂಡ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದರು. ಅಷ್ಟೊತ್ತಿಗೆ ದೇವಸ್ಥಾನದ ಹತ್ರಕ್ಕೆ ಪರ ಮಾಡ್ತಾರಲ್ಲ, ಹಸಿಟ್ಟು ಕಾಳು ಅಕ್ಕಿ ಎಲ್ಲ ಕೊಡಬೇಕಾಗಿತ್ತು.
ಪ್ರಸನ್ನ, ಹಾಂ, ರಸಂ ಪುಡಿ
ರಸನು ರೂಢಿ ಮಡಿಕತಿಯಾ ಮಡಿಕತಿ ಅದ್ರೊಳಗೆ ಮಿಕ್ಸ್ ಮಾಡೋಣ ಅದೇ
ಮಿಕ್ಸ್ ಮಾಡಿಕೊಡಿ, ಒಂದು ಸ್ವಲ್ಪ ಇರಲಿ. ಆಮೇಲೆ ನಾನೊಂದು ಸ್ವಲ್ಪ, ನವ್ಯಕ್ಕೆ ಒಂದು ಸ್ವಲ್ಪ, ನೀವೊಂದು ಸ್ವಲ್ಪ ಇಟ್ಕೊಳ್ಳೋಣ. ಅಲ್ಲಿ ಜಾಸ್ತಿನೇ ಐತೆ ರಸಂ ಪುಡಿ.
ಅದಕ್ಕೆ ಕೇಳಿದ್ದು ಸುಮ್ಮನೆ ಯಾಕೆ ಮಾಡಿಕೊಳ್ಳಲ್ಲ ಇದು.
ಹ್ಞೂ, ಅದೇ ಅದೇ ಅಷ್ಟೊಂದು ಯಾಕೆ ಕೊಟ್ಟರೆ ದೊಡ್ಡ ಅಡುಗೆಗಳೆಲ್ಲ ಮಿಕ್ಸ್ ಮಾಡಿ ಹಾಕ್ತಾರೆ, ಚೆನ್ನಾಗಿರುತ್ತೆ.
ಹ್ಞೂ, ಅದೇ ಅದಕ್ಕೆ ಕೇಳಿದ್ದು ಅದಕ್ಕೆ. ಹ್ಞೂ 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 ಅದೇ ಸೊಪ್ಪು ಎಣ್ಣೆ ಇದಕ್ಕೆ ಹಾಕಿದೆ ನಾನು. ಕೊಡ್ತೀಯಾ?
ಹ್ಞೂ, ನಾವು ಕೊಡೋದೆಲ್ಲ ಹಾಕಿಸ್ಕೋತಾರ ಅವರು.
ಹ್ಞೂ, ಹಾಕ್ಸ್ಕೊತೀಯ.
ಇತ್ಲೇನಮ್ಮ?
ಇನ್ನೊಂದಷ್ಟು ಕಿತ್ಕೊಳ್ಳೋ ಹಿಡ್ದೆ ಯಾಕೆ? ವಾವ್, ಹಾಂ, ಎಷ್ಟಿಟ್ಟು ಆತ ಹಣ ನಮ್ಮಲ್ಲಿ ಇದ್ದಂಗೆ ಹಾಕೋದು ಲೆಕ್ಕ ಕೂತ್ಕೋತೀಯ.
ಅಮ್ಮ ಅಲ್ಲಿ ಕೊಟ್ಬಿಟ್ಟು ಬಂದರು. ಮಳೆ ಏನಂತ ಬರಂಗೆ ಕಾಣಲಿಲ್ಲ, ಬಂದರೆ ಮೇ ಬಿ ಆಮೇಲೆ ನೈಟಿಗೆ ಬರ್ಬೋದು ಅಂತ ಅಂದ್ಕೊಂಡು ನಾವು ಇದು ಏನು ಅಡಿಕೆ ಗಿಡಕ್ಕೆಲ್ಲ ಪೈಪ್ ಹಾಕ್ಸಿ ಸ್ಪ್ರಿಂಕ್ಲರ್ ಹಾಕಿರ್ತಾರಲ್ಲ, ಅದ್ರ ಪೈಪ್ಗಳನ್ನೆಲ್ಲ ತೆಗಿತಾ ಇದ್ವಿ. ಯಾಕೆ ಅಂತಂದರೆ ಇದು ನಮ್ಮ ಮಾವ ಇದ್ದಿದ್ರೆ ಅಡಿಕೆ ತೋಟ ಈ ಥರ ಎಲ್ಲ ಗಲೀಜು ಗಲೀಜಾಗಿ ಇಡೋದಕ್ಕೆ ಬಿಡ್ತಾನೆ ಇರಲಿಲ್ಲ. ಸ್ವಲ್ಪ ನೋಡಿ ನಮ್ಮ ಅಡಿಕೆ ಗಿಡ, ಈ ಅಡಿಕೆ ತೋಟ ಹೆಂಗಾಗ್ಬಿಟ್ಟಿದೆ ಅಂದರೆ ಒಂದು ಕಾಲು ಇಡೋದಕ್ಕೆ ಜಾಗ ಇಲ್ಲ, ಅಷ್ಟು ಎತ್ತರಕ್ಕೆ ಹುಲ್ಲಸ್ರು ಬೆಳ್ಕೊಂಬಿಟ್ಟೈತೆ. ಹಾಗಾಗಿ ಅಮ್ಮ ನಿಮ್ಮ ನಿಮ್ಮ ಅಪ್ಪ ಇದ್ದಿದ್ರೆ ಹಿಂಗೆ ಬಿಡೋರಾ ತೋಟನ, ಯಾರು ನೋಡಿದವರು ಮಾಡಿದವ್ರು ಏನು ಅನ್ಕೊತಾರೆ ನೋಡು, ಅವನಿದ್ದಾಗ ಹೆಂಗಿಟ್ಟಿದ್ರು, ಇವಾಗ ನೋಡಿ ಹೆಂಗಿಟ್ಟವ್ರು ಒಳ್ಳೆ ಅಂತ ಅನ್ನಲ್ವಾ ಅಂತಂದು ಒಂದು ಒಂದು ನಮ್ಮ ಅತ್ತೆಯವರು ಇದನ್ನು ಏನು ಇದು ಏನೋ ಉಳಿಸ್ತಾರಲ್ಲ, ಉಳಿಸೋದ್ರಲ್ಲಿ ಇದು ಬರುತ್ತೆ ನೋಡಿ, ಹಿಂಗೆ ದಬಾಕತ್ತಲ್ಲ ಟ್ಯಾಕ್ಟ್ರು, ಅದನ್ನು ಹಾಕ್ಸೋಣ ಅಂತ ಅಂದ್ಬಿಟ್ಟು ನಮ್ಮ ಅತ್ತೆಯವರೆಲ್ಲ ತೆಗೆಸ್ತಾ ಇದ್ದಾರೆ. ಆ್ಯಕ್ಚುಲಿ ಏನು ಗೊತ್ತಾ, ಅಡಿಕೆ ತೋಟನ ಪದೇ ಪದೇ ಉಳಿಸ್ಲೂಬಾರ್ದಂತೆ, ಆವಾಗ ಫಲ ಕಡಿಮೆ ಆಗಿಬಿಡುತ್ತೆ. ಆ ಒಂದು ಉದ್ದೇಶಕ್ಕೆ ನಮ್ಮ ಮನೆಯವರು ಅಣ್ಣ ಇಬ್ಬರು ಕೂಡ ತಡೆದ್ರು ಅಮ್ಮನ್ನ, ಬೇಡ ಬೇಡ ಉಳಿಸೋದು, ಯಾಕಂದ್ರೆ ಒಂದೇ ವರ್ಷಕ್ಕೆ ಒಂದೇ ಸರಿ ಉಳಿಸ್ಬೇಕಂತೆ ಅಡಿಕೆ ಗಿಡನ, ಹಾಗಾಗಿ ಬೇಡ ಬೇಡ ಅಂದರು. ಆದರೂ ಅಮ್ಮ ಇಲ್ಲ ನೋಡೋಕ್ಕಾಯ್ತಲ್ಲ ತೋಟನ, ಯಾರಾದರೂ ಬಂದವರು ಹೋದವರು ಏನು ಅನ್ಕೊತಾರೆ ತೋಟ ನೋಡ್ಬಿಟ್ಟು, ಮತ್ತು ಊರಿಗೆಲ್ಲ ನೆಂಟರುಗಳೆಲ್ಲ ಬರ್ತಾರೆ, ಇಲ್ಲಿ ಹೋಯ್ತಾ ಹೋಯ್ತಾ ನೋಡೇ ನೋಡ್ತಾರೆ ತೋಟನ, ಯಾಕಂದರೆ ಮನೆಗೆ ಹಿಂದೆಗಡೆನೇ ಇರೋದ್ರಿಂದ ಎಲ್ಲರೂ ಅಂದ್ಕೊಂಡೇ ಅನ್ಕೊತಾರೆ, ಇದೇನು ಹಿಂಗಿಟ್ಟವ್ರಲ್ಲ ತೋಟನ ಇವರು, ಅವಯ್ಯ ಶಿವಣ್ಣ ಇದ್ದಾಗ ಹೆಂಗಿಟ್ಟಿದ್ರು ತೋಟನ, ಒಳ್ಳೆ ಬಂಗಾರ ಇಟ್ಟಂಗೆ ಇಟ್ಟಿದ್ರು ಅಂದ್ಕೊತಾರೆ ಅಂದ್ಬಿಟ್ಟು ನಮ್ಮ ಅತ್ತೆಯವ್ರು ಪೈಪ್ ತೆಗೆಸ್ಬಿಡೋಣ, ಆಮೇಲೆ ಬೇಕಾದ್ರೆ ಏನು ಇದನ್ನು ಹಾಕ್ಸೋಣ ಉಳ್ಸೋಣ ಅಂತನೋ ಅಂತ ಇದ್ರು. ಅಷ್ಟೊತ್ತಿಗೆ ಎಲ್ಲರೂ ಸೇರಿಕೊಂಡು ನಮ್ಮ ಕೈಲಾಗಿದ್ದು ಸಣ್ಣ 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 ಕೆಲಸಗಳನ್ನ ಮಾಡಿದ್ವಿ. ಸೊ ಹಾಗಾಗಿ ತುಂಬ ಬೇಗನೆ ಒಂದು ಪೈಪ್ ತೆಗೆಯುವಂಥ ಕೆಲಸ, ಜೋಡಿಸೋ ಕೆಲಸ ಎರಡೂ ಕೂಡ ಮುಗಿದೋಯ್ತು. ನನಗಂತೂ ತಡ್ರ ಪಡ್ರ, ಯಾಕಂದ್ರೆ ಅಡಿಕೆ ತೋಟದ ಮಧ್ಯೆ ಪೈಪ್ ತರೋದಷ್ಟು ಸುಲಭ ಇರಲಿಲ್ಲ. ನಾ ಆ ಕಡೆ ಈ ಕಡೆ ಎಲ್ಲ ತಗ್ಲಾಕೊಂಡು ತಗ್ಲಾಕೊಂಡು ಇದು ನನಗೆ ಕಷ್ಟ ಆಗ್ತಾಯಿತ್ತು ಪೈಪ್ ಎತ್ಕೊಂಬರೋದು. ಫೈನಲಿ ತಂದು ಎಲ್ಲ ಜೋಡಿಸ್ತು ಹಂಗೆ ಹಿಂಗೆ
ಪೈಪೆಲ್ಲ ಜೋಡಿಸಿದ್ದಾದಮೇಲೆ.
ಎಲ್ಲರೂ ಕೂತ್ಕೊಂಡ್ವಿ, ಸ್ವಲ್ಪ ಒಂದು ಐದು ನಿಮಿಷ ರೆಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು. ತೋಟದ ತುಂಬ ಓಡಾಡಿ ಕಾಲೆಲ್ಲ ನೋವು ಬಂದಾಗಿತ್ತು. ಆರು ಗಂಟೆ ಆಗೇ ಹೋಯ್ತು. ಅಮ್ಮನ ಮನೆಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ನಾನು. ಪಾಪನ ಅಲ್ಲೇ ಮಲ್ಕೊಂಬಿಟ್ಟ, ಅಲ್ಲೇ ಬಿಟ್ಟು, ನನ್ನ ಕೋ ಸಿಸ್ಟರ್ ಇದ್ರಲ್ಲ ನೋಡ್ಕೊತಾರೆ ಅವರು ಅಂದ್ಬಿಟ್ಟು ನಾನು ನಮ್ಮ ಮನೆಯವರಿಬ್ಬರು ಕೂಡ ನೆರಳ್ವಾಡಿಗೆ ಹೋಗ್ತಾಯಿದ್ದೀವಿ. ಯಾಕೆ ಅಂತಂದರೆ ಅಲ್ಲಿ ಊರಲ್ಲಿ ಪೇಂಟ್ ಮಾಡಿದ್ರಲ್ವಾ, ಸರಿಯಾಗಿ ಮಾಡಿದಾರಾ ಇಲ್ವಾ ಅಂತ ನೋಡಿಬಿಟ್ಟು ಫೈನಲಿ ಅವ್ರಿಗೆ ಕ್ಯಾಶನ್ನ ಸೆಟಲ್ ಮಾಡಬೇಕಾಗಿತ್ತು. ಹಾಗಾಗಿ
ಸುರೇಶ್ ಹತ್ರ ಮಾತಾಡಿದೆ. ಸುರೇಶ್ ಸರ್ವೆ ಪಾಣಿ ಇವಕ್ಕೆಲ್ಲ ಓಡಾಡ್ತಾನೆ ಊರ ಹತ್ರ, ಊರ ಜಮೀನುಗಳೆಲ್ಲ ಅವೆಲ್ಲ ಸರ್ವೆ ಮಾಡೋ ಸರ್ವೆ ಟೀಮ್ ಸೇರ್ಕೊಂಡಿದ್ದಾನೆ ಅವನು.
ಹಾಂ. ಹ್ಮ್ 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 ಹ್ಮ್
ಅದ್ರ ಬಗ್ಗೆ ನೆಟ್ವರ್ಕ್ ಇರುತ್ತೆ ಅವನಿಗೆ.
ಸೊ ಹಂಗನ್ನ ಅದಕ್ಕೇನ
ಅಮೌಂಟ್ ಅಂತಾರೆ.
ಮಿನಿಮಮ್ ಇಪ್ಪತ್ತು ಸಾವಿರ ಅಂತೀರಿ.
ಹೌದಾ?
ಹ್ಮ್ ಅವ್ರು ಅದನ್ನೇ ಹೇಳಿದ್ದು.
ಹಂಗಾದ್ರೆ
ಅವನ್ಯಾಕ ಬಾರ ಮಾವು ಬಜಾರ್ ನನ್ ಮಗ ಅವನು.
ಕರ್ಕೊಂಬಂದಿರ ಆಯ್ತಿಲ್ಲ, ಒಂದ್ ಇರ್ತಾನ ನಿಮ್ಮ ಅಮ್ಮಂತವ
ನಾವೇಕವ್ರಲ್ಲ.
ಇರ್ತಾನ.
ವಾ,
ಇದೆಲ್ಲ ಮಾಡಿ ಮಾಡ್ರು ಸೋರ್ ಬಿಟ್ಟದ್ ಕಣಕ್ಕ ಅಂದ. ಸೋರ್ ಇದಕ್ಕೂ ಚೆನ್ನಾಗಿ ಮಾಡಿರ್ಲಿಲ್ಲ. ಹೋತಾರೆ ನಾನ್ ಮಾಡ್ದೆ.
ಅಂದ್ರೆ ಅವನಿಗೆ ಇದು
ಈಗ ಚೆನ್ನಾಗ್ ಕಾಣಿಸ್ತೈತೆ, ಈಗ ಚೆನ್ನಾಗ್ ಕಾಣಿಸ್.
ಮಾಡೋದ ಇಲ್ಲ.
ಒಂದು ಫುಲ್ ಗೋಡೆಗೆ ಮಾಡಿರ್ಲಿಲ್ಲ, ಅದು ಒಂದು ಕೋಟ್ ಮಾಡಿ ಹೋಗಿದ್ರೆ.
ಹಾ, ಒಂದೇ ಕೊಟ್ಟು ಮಾಡಿದ್ದವ್ರು ಹೇಳಿದ್ಕೆ ಒಂದೇ ಕೊಟ್ಟು ಮಾಡೋದು ಒಂದು.
ಅದೇ ಅವ್ನಿಗೆ ಏನಾಗಿದೆ ಅಂದ್ರೆ ದುಡ್ಡು ಕಡಿಮೆ ಆಗಿದೆ, ಆಳುಗಳು ಜಾಸ್ತಿ ಆಗ್ಬಿಟ್ಟವ್ರೆ.
ಹಾ
ಹತ್ತತ್ರ ಹದಿನಾಲ್ಕು ಹದಿನೈದು ಆಳ ಏನೋ ಆಗಿದ್ದಾರೆ. ಕೊಟ್ಟಿದ್ದು ಹದಿನಾರು ಸಾವಿರ ಅಲ್ಲ, ಒಂದೊಂದು ದಿನಕ್ಕೆ ಒಂದೊಂದು ಸಾವಿರ ಪೇಂಟ್ ವರ್ಕ್ ಮಾಡಲ್ಲ, ಕೆಮಿಕಲ್ ವರ್ಕ್ ಅಲ್ಲ ಅದು.
ಹಾ ಹಾ. ಆಮೇಲೆ ನಾನ್ ಮಾಡ್ದೆ.
ಎಲ್ಲ ಕಲ್ಸ್ಬಿಟ್ಟು ಮಿಕ್ಸ್ ಮಾಡ್ಬಿಟ್ಟು.
ದೊಡ್ಡದಿತ್ತಲ್ಲ, ಕೆಲಸ ಜಾಸ್ತಿ ಇರೋದು ಅದಕ್ಕೆ ಕಾಲು ಜಾಸ್ತಿ ಇರೋದು.
ಹ್ಮ್ ಬಾತ್ರೂಮ್ ಮಾಡು ಮಾಡಲ್ಲ, ಬಾತ್ರೂಮ್ಗೆ ಎಟ್ಕದಿಲ್ಲ ಆಂಟಿ, ಒಂದೇ ಕಡೆ ಸೈಡು.
ನಾವು ಬೆಂಗಳೂರಲ್ಲೇ ಅವತ್ತು ಹಳೆ ಹಳೆ ಮನೆ ಪೇಂಟ್.
ಇಲ್ಲಿ ಗೇಟ್ಗಳು ಚೆನ್ನಾಗಿ ಮಾಡಿರ್ಲಿಲ್ಲ, ಗೇಟ್ಗಳಿಗೆಲ್ಲ ದಪ್ಪ ಮಾಡಿದ್ರು. ನಾನೇ ಮಾಡಿದೆ ಆ ಗೇಟ್ ಈ ಗೇಟ್ಗೆಲ್ಲ.
ಆಗತ್ತೆ.
ಬಂದ್ ಬಂದಿ ಬಂದ್ ಬಂದಿಗೆಲ್ಲ ಕೂಡ್ಸಿರ್ಲ ಇನ್ನು ಪೇಂಟ್ಗಳ ಅರವತ್ತು ದಿವಸದಿಂದ.
ಇಷ್ಟು ಇಷ್ಟು ಡಿಸ್ಟೆನ್ಸ್ ಇರೋ ಅಗಲ ಇರೋ ಮನೆಗೆ ಮಾಡಿಸಿದ್ರು ಪೇಂಟ್ ಮನೆಗೆ ಸಿಟಿಲಿ ಏನಿಲ್ಲ ಅಂದ್ರೂ ಒಂದು ನಲವತ್ತರಿಂದ ಐವತ್ತು ಸಾವಿರ ಕೇಳ್ತಾರೆ ಬರೀ ಪೇಂಟ್ ಹೊಡಿಯೋಕ್ಕೆ.
ಹ್ಮ್ ಹ್ಮ್ ತಾನೇಯ.
ಅಮ್ಮನ ಮನೆಗೆ ಬಂದ್ವಿ. ಅಮ್ಮ ಔಟ್ಸೈಡ್ ಈ ಥರ ಕಲರ್ನ ಮಾಡಿಸಿದ್ರು. ಬಟ್ ಹೆಂಗಾಗ್ಬಿಡತ್ತೆ ಅಂದರೆ ನಾವು ಹೇಳೋ ಕಲರೇ ಒಂದು, ಅಲ್ಲಿ ಮಾಡೋ ಕಲರೇ ಇನ್ನೊಂದಾಗಿರುತ್ತೆ. ಪಾಪ ಅವ್ರ ಪ್ರಾಬ್ಲಮ್ ಅಲ್ಲ, ಪೇಂಟರ್ಗಳಿರ್ತಾರೆ ನೋಡಿ ಶಾಪ್ಗಳಲ್ಲಿ ಕೊಡೋರು, ನಾವು ಕೇಳೋ ಕಲರೇ ಕೊಡೋಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ನಾವು ಕೇಳಿದಲ್ಲಿ ಪಿಂಕ್, ಡಾರ್ಕ್ ಪಿಂಕ್ ಕಲರ್ ಕೇಳಿದ್ವಿ, ಬಟ್ ಅವ್ರು ಮರೂನ್ ಕಲರ್ ಕೊಟ್ಟಿದ್ದಾರೆ. ಓವರಾಲಾಗಿ ಚೆನ್ನಾಗಿ ಬಂದಿದೆ ಮಾತ್ರ ಪೇಂಟ್ ಔಟ್ಲುಕ್ಕು. ನಮ್ಮಮ್ಮ ಕಂಪ್ಲೇಂಟ್ ಹೇಳ್ತಾ ಬಿದ್ದಿದ್ರು, ಹಂಗೆ ಹಿಂಗೆ ನಾವು ಹೇಳಿದ ಕಲರ್ ಸಿಗಲ್ಲ, ಮಾಡಲ್ಲ, ಹಂಗೆ ಮಾಡಿ ಹಂಗೆ ಹೊಡಿತಾರೆ ಹಿಂಗೆ ಹೊಡಿತಾರೆ ಅಂತ ಹೇಳ್ಬಿಟ್ಟು. ಏನು ಸೆಟಲ್ ಅಂತಂದರೆ ಇನ್ನೇನಿಲ್ಲ, ನಾವು ನಾಲ್ಕು ಜನ ಹಾಕಿ ಅಮೌಂಟ್ ಹಾಕಿ ಮನೆಗೆ ಪೇಂಟ್ ಮಾಡಿಸಿರೋದು. ಅದರಲ್ಲಿ ಒಂದು ಸ್ವಲ್ಪ ಇಟ್ಕೊಂಡಿದ್ವಿ, because ಹೇಗಾಗಿದೆ ಪೇಂಟು ಏನು ಎತ್ತ ಎಲ್ಲ ನೀಟಾಗಿ ಮಾಡಿದಾರಾ ಇಲ್ವಾ ಅಂತ ಫೈನಲಿ ನೋಡಿಬಿಟ್ಟು ಲಾಸ್ಟಿಗೆ ಕೊಡೋಣ ಅಂತ ಅಂತ ಅಂದ್ಕೊಂಡಿದ್ವಿ. ಹಾಗಾಗಿ ನಾನು ನಮ್ಮ ಮನೆಯವರು ಇಬ್ಬರು ಬಂದಿದ್ದು, ಇನಿಷಿಯೇಟಿವ್ ತೊಗೊಂಡು ಮಾಡಿದಾರಾ ಇಲ್ವಾ ಚೆನ್ನಾಗಿ ಅಂತ ನೋಡಿಬಿಟ್ಟು ಹೋಗೋಣ ಒಂದು ಮಾತು. ಅಮ್ಮ ಬೇರೆ ಕರೀತಾಯಿತ್ತು, ಬನ್ನಿ ನೋಡಿ ಒಂದ್ಸರಿ ಬನ್ನಿ ನೋಡಿ ಅಂತ ಹೇಳ್ಬಿಟ್ಟು. ಆಯ್ತು ಹೆಂಗೂ ಬಂದಿದ್ವಲ್ಲ ಊರಿಗೆ, ಬಂದು ನೋಡ್ಕೊಂಡ್ರಾಯ್ತು ಅಂದ್ಬಿಟ್ಟು ಇಲ್ಲಿಗೂ ಬಂದು ಚೆನ್ನಾಗಿ ಮಾಡಿದರು ಮಾತ್ರ ಪೇಂಟು. ಅದರ ಅದ್ರ ಸಣ್ಣ ಪುಟ್ಟ ಇದ್ದೇ ಇರುತ್ತಲ್ಲ, ಬಿಟ್ಬಿಡ್ತಾರೆ. ನಮ್ಮಮ್ಮ ಅದಕ್ಕೆಲ್ಲ ಬ್ರಷ್ ತಗೊಂಡು ಚೆನ್ನಾಗಿ ಅವ್ರ ಕೈಗೂ ಒಂದಷ್ಟು ಬಳ್ಕೊಂಡು ಪೇಂಟ್ ಎಲ್ಲ ಮಾಡಿ ಮುಗಿಸ್ಬಿಟ್ಟಿದ್ರು. ಆ್ಯಂಡ್ ಅದಾದಮೇಲೆ ನಮ್ಮದು ಗೇಟ್ಗಳಿಗೆ ಶೀಟ್ನ ಹಾಕ್ಸಿದ್ವಿ ನಾವು ಬಿಫೋರು ಕೂಡ. ಅದೊಂಥರ ಶೀಟ್ ಇದ್ರೇ ಒಂದು ಕಂಫರ್ಟಬಲು. ನಮ್ಮ ಮನೆ ಮುಂದೆಗಡೆ ಜನಗಳು ಓಡಾಡ್ತಾನೆ ಇರ್ತಾರೆ, ಹೋಗೋ ಬರೋರೆಲ್ಲ ಮನೆ ಕಡೆ ನೋಡ್ತಾ ಇರೋ ಒಂಥರ, ನಾವು ಏನೋ ಮಾಡ್ತಾಯಿರ್ತೀವಿ, ಕೂತಿರ್ತೀವಿ, ಕಾಂಪೌಂಡ್ ಒಳಗಡೆ ಮಲಗಿರ್ತೀವಿ, ನಮಗೆ ಸ್ವಲ್ಪ ಅಷ್ಟು ಕಂಫರ್ಟಬಲ್ ಅಂತ ಅನಿಸಲ್ಲ ಅಂದ್ಬಿಟ್ಟು ನಮ್ಮಮ್ಮ ಹಾಕ್ಬಿಡಿ ಎತ್ತಕ್ಕೆ ಬರೋದು ಬಂದಿದ್ದೀರಾ ಅಂತಂದರು. ಸರಿ ಮತ್ತೆ ಯಾವಾಗ ಬರ್ತೀವೋ ಏನೋ ಗೊತ್ತಿಲ್ಲ, ಹಾಕ್ಬಿಡೋಣ ಅಂತ ನಾವು ನಿಂತ್ಕೊಂಡ್ವಾ. ಅದು ಆಗ್ತಾ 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 ಎಷ್ಟೊತ್ತಾಯಿತು ಗೊತ್ತಾ, ಏಳುವರೆ ಏಳು ಮುಕ್ಕಾಲು ಎಂಟು ಗಂಟೆನೇ ಆಗೋಯ್ತು. ನಮ್ಮಮ್ಮ ಅದಕ್ಕೆ ಏನಂತ ಇದ್ರು ಅಂದರೆ, ಓ ಇದೆಲ್ಲ ವಿಡಿಯೋ ಮಾಡಬೇಕಾ, ಏನು ಅವರೆಲ್ಲ ನೋಡಬೇಕಾ ಇದನ್ನು, ಓಹೋಹೋ ಇವಳು ಹಿಂಗೆ ಮಾಡ್ತಾವಳೆ ಇವೆಲ್ಲ ಮಾಡ್ತಾವಳಾ ಅಂತ ನೋಡಬೇಕಾ ಅಂತ ಅಂತಾಯಿದ್ರು. ನಿಜವಾಗ್ಲೂ ಅದೆಲ್ಲ ಏನಲ್ಲ, ನಮ್ಮ ಮನೆಯವ್ರು ಒಬ್ಬರೇ ಹಾಕ್ತೀನಿ ಅಂತ ನಿಂತ್ಕೊಂಡ್ರೆ it takes a lot of time. ಹತ್ತು ಗಂಟೆ ಆದರೂ ಮುಗಿತಾನೆ ಇರಲಿಲ್ಲ. ಮತ್ತು ನಾವು ಮತ್ತೆ ರಿಟರ್ನ್ ಅರಳಿಕಟ್ಟೆಗೆ ಹೋಗಲೇಬೇಕು, because ಗುಂಡು ನಮ್ಮಿಬ್ಬರಲ್ಲಿ ನಮ್ಮ ಮನೆಯವ್ರನ್ನಂತೂ ಬಿಟ್ಟಿರೋದೇ ಇಲ್ಲ. ಹಾಗಾಗಿ ಅವನು ಕರ್ಕೊಂಬಂದಿಲ್ವಾ, ಕರ್ಕೊಂಬಂದಿರ ಹೆಂಗೋ ಮಲ್ಕೊಬಿಡ್ಬೋದಾಗಿತ್ತು, ಅವನು ಅದೇ ಟೈಮಿಗೆ ಮಲ್ಕೊಬಿಟ್ಟ ನಾವು ಬರೋ ಟೈಮಿಗೆ. ಸೊ ಹಾಗಾಗಿ ಅವನ್ನ ಬಿಟ್ಟು ಬಂದಿದ್ದೀವಲ್ಲ, ಅಲ್ಲಿಗೆ ಹೋಗಲೇಬೇಕು ನಾವು ಅಂತ ಹೇಳಿ ಹರಿಬರಿನಲ್ಲಿ ಈ ಒಂದು ಫಿಕ್ಸಿಂಗ್ ಕೆಲಸನ ಮಾಡ್ತಾಯಿದ್ವಿ ಅಷ್ಟೇ. ಮಾಡೋದ್ರಲ್ಲಿ ಏನು ತಪ್ಪಿಲ್ಲ, ನಾವು ಕಲ್ತಂಗಾಗತ್ತೆ ಅಷ್ಟೇ. ನಾನು ಅನ್ನೋದು ಯಾವ ಕೆಲಸ ಸಿಕ್ಕಿದ್ರೂ ಮಾಡಬೇಕು, ಏನೋ ಒಂದು ಲರ್ನ್ ಮಾಡ್ತಾ ಇರ್ತೀವಿ ನಾವು ಅಷ್ಟೇ. ಅದು ಮಾಡಬಾರ್ದು ಇದು ಮಾಡಬಾರ್ದು ಅನ್ನೋ ರಿಸ್ಟ್ರಿಕ್ಷನ್ ಏನೂ ಇಲ್ಲ. ಅದು ನಮಗೆ ನಾವು ಹಾಕ್ಕೊಂತೀವಿ ಬಿಟ್ಟರೆ ಯಾರೂ ಏನು ಹಾಕೋದಿಲ್ಲ ಅದನ್ನು.
ಯಾಕೋ ಉಬ್ಕೊಂಡಂಗ್ ಗೊತ್ತು ನೋಡ್ ಬನ್ನಿ, ಉಬ್ಬದಂಗ ಆಗೋಯ್ತಿದು.
ಹ್ಞೂ ಏನಿಲ್ಲ, ಅದು ಈ ಥರ ಎಳ್ಕೊಂಡು ಹಿಂಗೆ ಟೈಟ್ ಮಾಡ್ಕೊಂಡು ಹಿಂಗೆ ಎಳ್ಕೊಂಡು ಮಾಡಿದ್ರೆ ಸರಿಯಾಗುತ್ತೆ.
ಎಳ್ಕೊಂಡಿಲ್ಲ ನೀವು ತಂತಿನ.
ಆ ಕಡೆ ಈ ಕಡೆ ತಿರುಗಿಸ್ಕೋಬೋದು, ಏನಾಗಲ್ಲ.
ಇಲ್ಲ, ಐಡಿಯಾ ಬಂದಿದ್ರೆ ಹಂಗೆ ಹಂಗೆ ಮಾಡಿಬಿಡ್ತಿದ್ದೆ, ಪಾಪನ ಕರ್ಕೊಂಡೇ ಬರ್ತಿದ್ದೆ. ಬಟ್ ಗಡಿಯಾರ ತೆಗ್ಸ ತೆಗ್ಸ್ಬಿಟ್ಟು ಇದಾಕ್ಸ್ಬೇಕಂದ್ರೆ ಶೆಲ್ ಹಾಕ್ಸ್ಬೇಕು.
ಪಾಪನ್ನ ಕರ್ಕೊಂಡ್ಬಂದಿದ್ದು ಇದ್ಬಿಡ್ಬೋದಿತ್ತು. ದುಡ್ಡು ಅಕಾಲಿಕೆ ಎದ್ದು ಒಳಗೆ ಹೊತ್ನಂತೆಯ. ಅಯ್ಯೋ, ಎಂಥ ಕೆಲಸ ಮಾಡ್ಕೊಂಡಿದ್ದೆ.
ಅಮ್ಮನ ಮನೆಗೆ ಜಸ್ಟ್ ಬಂದ್ವಿ, ಜಸ್ಟ್ ಅಲ್ಲ ಒಂದು ಫೋರ್ ಫೈವ್ ಸಿಕ್ಸ್ ಸಿಕ್ಸ್ ತರ್ಟಿಗೆ ಬಂದಿದ್ದು, ಸೆವೆನ್ ತರ್ಟಿ ಒನ್ ಅವರ್ ಆಯಿತು.
ನೋಡವ, ಇಲ್ಲ ಅದೇನ ಎಲ್ಲ ಡೆವಲಪ್ ಬಂದಿದೆ.
ಹ್ಞೂ ಹೆಂಗೋ ಇವೆಲ್ಲವಲ್ಲ ಲ್ಯಾಡರ್ ಲ್ಯಾಡರ್ ಅವಲ್ಲ ಪೇಂಟ್ ಹೊಡಿಯೋವು ಹಾಕ್ಬಿಡೋಣ ತಾಳು.
ಏನು ಸರ್
ಅವಲ್ಲ ಶೆಲ್ಲು ಆಯ್ತದೆ, ಅವ್ರು ಕೇಳ್ತೀನಿ ಹಿರಿಯವ್ರಿಗೆ. ರೀ ಇದೊಂಚೂರು ಗಡಿಯಾರದ ಶೆಲ್ ಹಾಕ್ಬಿಡೋಣ, ಹೆಂಗೂ ಇವ್ರದ್ದು ಲ್ಯಾಡರ್ ಐತಲ್ಲ ಪೇಂಟ್ ಹೊಡಿಯೋರ್ದು ತಗೊಂಡು.
ಹ್ಞೂ ಎಲ್ಲ
ಆಯ್ತದೆ ಯಾಕೆ ಹೊಟ್ಟೆ ನೋವಾ? ಜಾಸ್ತಿನೇ ಐತದ?
ಅದೇ ಟೈಮಿಗೆ ನನ್ನ ತಂಗಿ ಪಪ್ಪುಗೆ ಸಖತ್ ಹುಷಾರಿರಲಿಲ್ಲ, ಹೊಟ್ಟೆನೋ ಹೊಟ್ಟೆನೋ. ಪಾಪ ಅವಳು ಬೆಳಗ್ಗಿಂದ ಹಾಸ್ಪಿಟಲ್ಗೂ ತೋರಿಸಿದ್ದಾಳೆ. ಮನೇಲಿ ಏನೇನಾಗುತ್ತೆ ಅದನ್ನೆಲ್ಲ ಈ ಓ ಆರ್ ಎಸ್ ಕೊಡೋದು, ಅಂದರೆ ಟೆಂಡರ್ ಕೊಕೊನೆಟ್ ಅದನ್ನು ಕೊಡೋದು, ಮನೇಲಿ ಏನಾರು ಹೊಟ್ಟೆ ತಂಪಾಗೋ ಥರ ಅಥವಾ ಅದು ಹೊಟ್ಟೆ ನೋವು ಹೋಗಿ ಕಡಿಮೆ ಆಗೋ ಥರ ಎಲ್ಲ ಟ್ರೈ ಮಾಡಿದಾಳೆ. ಬಟ್ ಯಾವುದೂ ಕಡಿಮೆ ಆಗಿರಲಿಲ್ಲ. ಆ ಟೈಮಿಗೆ ನಮಗೂ ಕೂಡ ಫೋನ್ ಮಾಡಿದ್ದು ನನ್ನ ತಂಗಿ, ಹಂಗೆ ವಿಡಿಯೋ ಕಳಿಸು ಅಂತ ಹೇಳಿದೆ, ಕಳಿಸಿತ್ತು. ಹಾಗೆ ಆ್ಯಡ್ ಮಾಡಿದೆ. ಪಾಪ ನಿಜವಾಗ್ಲೂ ಮಕ್ಳುಗಳು ಅವಳು ಅಷ್ಟು ಈಸಿಯಾಗಿ ಹುಷಾರು ತಪ್ಪಲ್ಲ, ಬಟ್ ಇದನ್ನು ನೋಡ್ತಾರೆ ಸಖತ್ತಂದರೆ ಸಖತ್ ಬೇಜಾರಾಗ್ತಾಯಿತ್ತು. ನನ್ನ ಮಗ ಆಲ್ಮೋಸ್ಟ್ ಹುಷಾರು ತಪ್ತಾನೆ, ಬಟ್ ನಮ್ಮ ವೇಣಿಯ, ನಮ್ಮ ಸೋನು, ವಿದ್ಯೆ ಇವರೆಲ್ಲ ಸ್ವಲ್ಪ ಸ್ಟ್ರಾಂಗಾಗಿರ್ತಾರೆ. ಬಟ್ ಇಷ್ಟು ಸ್ಟ್ರಾಂಗಾಗಿರೋ ಮಕ್ಳಿಗೆ ಈ ಥರ ಹುಷಾರು ತಪ್ಪಿಟ್ರೆ ನಿಜವಾಗ್ಲೂ ನೋಡೋದು ಕಷ್ಟ ಅಂತ ಅನಿಸುತ್ತೆ.
ಇನ್ನೆಲ್ಲೆಲ್ಲಿ ಹೊಡೆದ್ಬಿಟ್ರೆ ಒಂದು ಸೀರೆ ಹಾಕೋತೀರಿ, ಎರಡು ಹಾಕೋತೀರಿ ಮಕ್ಳು?
ಸಾಕು ಸಾಕು, ಬಿಡಿ.
ಸಲ್ ಕೊಡವ ಮೊದಲು ಯಾವುದು ಅಂತ
ಇದು ಎಳ್ದಂಗೆ ಹಿಡ್ಕೊಂಡು ಈ ಕಡೆ.
ನಿನ್ನ ಕಡೆ ಕಿಡ್ಕೋ ಇದಾನ.
ಯಪ್ಪ, ನನ್ ಕೈ ಕೈ
ಅದು ಕುಂತ್ಕೊಂಬಿಡ್ತದೆ.
ಹ್ಞೂ, ಹಿಂಗೆ ಇಟ್ಕೋಬೇಡ, ಹಿಂಗೆ ಇಟ್ಕೊಂಡ್ರೆ ತೆಗಿಯೋಕ್ಕಲ್ಲ.
ಕೈ ಮೇಲೆ ಕೈ ಕೊಡಬೇಡ, ಮೇಲ್ ಚೇರ್ ಕೈ ಕೊಡು.
ಹಿಂಗೆ ಇಲ್ಲಿ ಇಟ್ಕೊ ಇಲ್ಲಿ. ಅದು ಹತ್ರದಲ್ಲಿ ಇಟ್ಕೊಬೇಡ, ಇದು ಜರುಗುತ್ತೆ ಒಂಚೂರು.
ಹ್ಞೂ ಹ್ಞೂ
ದೂರದಲ್ಲಿ ಇಟ್ಕೊ, ಡಿಸ್ಟೆನ್ಸ್ ಇಟ್ಕೊ.
ಭದ್ರಾಗಿ ಎಳ್ದ ಭದ್ರವಾಗಿ ಅದುಮ್ದಂಗೆ ಹಿಡ್ಕೊ.
ಹ್ಞೂ ಹುಷಾರು ಹುಷಾರು.
ಕೊಡು, ಸಲ್ ಕೊಡು.
ಕೊಡ್ಲಾ?
ಹ್ಞೂ, ಏನಾಗಲ್ಲ ಬಿಡಪ್ಪ, ಬ್ಯಾಲೆನ್ಸ್ ಮಾಡ್ಕೊಬೋದು ಬಿಡು.
ಇದು ಅಳ್ಳಾಡುತ್ತೆ ಸ್ವಲ್ಪ. ಹಾಂ
ಯಾವುದು ಕೊಡು. ಹುಷಾರು ಹುಷಾರು, ನಿಧಾನ.
ಕೊಡ್ತೀನಿ ಮೇಡಮ್. ಯಾವುದು ಇದಾ? ಡ್ಯೂರೋಶ್ ಎಲ್ಲ ತಗೊಳ್ಳಿ.
ಅಪ್ಸಲ್ ಅಪ್ಸಲ್ ಇದೆಲ್ಲ ರಸ್ಟ್ ಹಿಡ್ದೋಗಿದೆ.
ಹೌದಾ? ಕುಡಿ ಕುಡಿ, ಆಯ್ತು ಕುಡಿ.
ಎಷ್ಟು ಟೈಮ್? ಎಂಟು ಗಂಟೆನಾ?
ಹ್ಞೂ.
ಕ್ಯಾಪ್ಟನ್ ಇಲ್ಲ ಇವತ್ತು.
ಕ್ಯಾಪ್ ಇರಲಿಲ್ವಾ?
ಹ್ಞೂ.
ಪಾಪನೇ ಗಂಟೆ ಹೋದಂಗೆ ಬಂದ್ಬಿಟ್ಟಿದೀಯಲ್ಲ.
ಬಾಯ್ಲ್ಡ್ ಎಗ್ಗೆಲ್ಲ ಮಾಡ್ಬಿಟ್ಟಿದ್ಯಾ?
ಹಾಂ, ಒಂದು ತಗೊಂಡು
ಸೊಪ್ಪು ಸಾರು. ಹೂವು ಬೇಡಪ್ಪ, ಸೊಪ್ಪಿನ ಸಾರು ಮತ್ತು.
ಉಪ್ಸಾರು ಮಾಡ್ದೆ ಬೇರೆ ಮಾಡೋಣ ಅಂತ.
ಹ್ಞೂ.
ವಾತಾನಿ ಹೊಸಿ ತಿನ್ನಕ್ಕಾಗಲಿಲ್ಲ ಯಾಕೋ ನನಗೆ.
ವಾ.
ರೊಟ್ಟಿ ಸುಟ್ಟೆ ತಿನ್ನಕ್ಕಾಗಲಿಲ್ಲ ರೊಟ್ಟಿನ. ಇಷ್ಟು ತಿನ್ನಕ್ಕಾಗಲ್ಲ ರೊಟ್ಟಿಗಳೆಲ್ಲ.
ಈ ಸ್ಟೂಲ್ ಐತಲ್ಲ, ತಗೊಂಡು ಹಾಕ್ತಾರೆ ಬಾತ್ರೂಮಲ್ಲಿ.
ಏ, ಟೈಮ್ ಆಗಲಿಲ್ವ ರೀ?
ಮತ್ತೆ ಸ್ಟೂಲ್ ತಗೊಂಡು ಹೋಗ್ಬಿಟ್ರು ಅವರು.
ತೊಗೊಂಡೋಗ್ಬಿಡ್ತಾರೆ. ಅದಂಗೆ ಸ್ಟೂಲ್ ಎಟ್ಕಲ್ಲ ನಿಮಗೆ ಅಲ್ಲಿಗೆ.
ಮತ್ತೆ ಹೆಂಗ ಅವ್ರು ಹೆಂಗೆ ಪೇಂಟ್ ಮಾಡಿದ್ರು ಮೇಲೆ?
ನಿಂತ್ಕೊಂಡು ಮಾಡಿದ್ರು.
ಅದೇ ಹೆಂಗೆ ದಿವಾನ್ ಹಾಕೊಂಡು ಅದ್ರ ಮೇಲೆ ಸ್ಟೂಲ್ ಹಾಕೊಂಡಿರ್ತಾರೆ.
ಗೊತ್ತಿಲ್ಲ, ನಮ್ಮ ಅಮ್ಮನ ಕೇಳ್ತೀನಿ ತಡಿ. ಬಾರಮ್ಮ ಇಲ್ಲಿ. ಅವ್ರು ಹೆಂಗೆ ಪೇಂಟ್ ಮಾಡಿದ್ರು?
ದಿವಾನ್ ಅಲ್ಲಿಗೆ ಹಾಕ್ಬೇಕಲ್ಲ.
ಹ್ಞೂ.
ಅಮ್ಮನ ಮನೇಲಿ ಸಣ್ಣ ಪುಟ್ಟ ಅದು ಇದು ಕೆಲಸಗಳಿದ್ದೇ ಇರ್ತಿತ್ತು. ಅವುಗಳನ್ನೆಲ್ಲ ಮಾಡ್ತಾ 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 ಎಂಟು ಎಂಟು ಕಾಲು ಎಂಟು ಕಾಲೇ ಆಗೋಯ್ತು. ನಿಜವಾಗ್ಲೂ ಅವಾಗ ಅನ್ನಿಸ್ತಾ ಇತ್ತು, ಥೂ ಎಂಥ ಮಿಸ್ಟೇಕ್ ಮಾಡಿಕೊಂಡು ಗುಂಡು ಕರ್ಕೊಂಬಂದ್ಬಿಟ್ಟಿದ್ರೆ ಆಗೋಗ್ತಿತ್ತಲ್ಲ ಅನ್ನೋಷ್ಟು ಬೇಜಾರಾಯಿತು. Because ಏಕೆಂದರೆ ಎಂಟು ಕಾಲು ಎಂಟೂವರೆ ಆದಮೇಲೆ ಅದು ನಮ್ಮ ಹಳ್ಳಿ ಕಡೆಗೆ ಹೋಗೋದು ಸ್ವಲ್ಪ ಕಷ್ಟ. ನಿಮಗೂ ಎಲ್ಲ ವಿಡಿಯೋದಲ್ಲೂ ಹೇಳಿದ್ದೀನಿ ನಾನು. ಅಲ್ಲಿ ಸ್ವಲ್ಪ ಚಿರತೆ, ನಾಯಿ, ಬರೀ ಕಾಡು ಅನಿಮಲ್ಸ್ಗಳು ಜಾಸ್ತಿ ಅಲ್ಲೆಲ್ಲ. ಹಾಗಾಗಿ ಸ್ವಲ್ಪ ಅದು ಡೇಂಜರ್ ಪ್ಲೇಸು ನೈಟ್ ಟೈಮಲ್ಲಿ ಓಡಾಡೋದು. ಬಟ್ ಬೇಗ ರಿಟರ್ನ್ ಆಗ್ತೀವಿ ಅಂದ್ಕೊಂಡು ಬಂದು ಬರೀ ಜಸ್ಟ್ ಪೇಂಟು ಹೆಂಗಾಗಿದೆ ಅನ್ನೋದು ನೋಡಿಕೊಂಡು. ಆದರೆ ಅಲ್ಲಿ ಏನಾಯಿತು ಅಂದರೆ ಕೆಲಸ ಈ ಕೆಲಸ ಈ ಕೆಲಸ ಆ ಕೆಲಸ ಅಂತ ಮಾಡ್ತಾ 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 ಅದು ಮುಗಿಯಲೇ ಇಲ್ಲ ಕೆಲಸಗಳು. ಎಂಟೂವರೆ ಆದರೂ ಕೂಡ ನೀವೇ ನೋಡ್ತಾ ಇದ್ದಾರಲ್ಲ, ಗೇಟಿಗೆ ಪಿನ್ನ ಹಾಕ್ತಾವೆ, ಅದಾದಮೇಲೆ ಗಡಿಯಾರ ಶೆಲ್ ಹಾಕ್ತಾವೆ. ಇವಾಗ ಸೀಟ್ಗೆ ಇದು ಗಮ್ ಹಾಕ್ತಾಯಿದ್ದೀವಿ, ಯಾಕಂದರೆ ಸೀಟು ಸೀಳು ಬಂದುಬಿಟ್ಟಿದೆ. ಮಳೆ ಬಂದಾಗ ಏನಾಗ್ಬಿಡುತ್ತೆ ಅದು, ಇದು ಏನು ಸೋರ್ ಬಿಡುತ್ತೆ, ನಿಮಗೆ ಗೊತ್ತಿರುತ್ತಲ್ಲ. ಆಮೇಲೆ ಗೋಡೆ ಎಲ್ಲ ಹಾಳಾಗುತ್ತೆ, ಕೆಳಗಡೆ ಫ್ರಿಜ್ ಬೇರೆ ಇದೆ ಹಾಳಾಗುತ್ತೆ ಅಂದ್ಬಿಟ್ಟು. ಅದು ಇದು ತುಂಬ ಹೈಟ್ ಇತ್ತು ನಮ್ಮಪ್ಪ ಸೀಟ್ ಒಳ್ಳೆ ಏನು ಎಷ್ಟು ಎತ್ತರಕ್ಕೆ ಹಾಕ್ಸೋರು ಅಂದ್ಬಿಡಿ, ಹೈಟ್ ಇದೆ. ಹಾಗಾಗಿ ಅಮ್ಮ ಪಾಪ ಅವ್ರು ಹಾಕ್ಕೊಳಕ್ಕಾಗಲ್ಲ. ಹಾಗಾಗಿ ಹೆಂಗೂ ಈಗ ಪೇಂಟ್ದು ಸ್ಟೂಲ್ಗಳೆಲ್ಲ ಅಲ್ಲೇ ಇದ್ದು ಅವನ್ನೆಲ್ಲ ಯುಟಿಲೈಸ್ ಮಾಡ್ಕೊಂಡು ಹಾಕ್ಕೊಂಡ್ಬಿಟ್ರೆ ಒಂದು ಸರಿ ಹೋಗುತ್ತೆ. ಈ ಯಾವ ಸ್ಟೂಲ್ ತೊಗೊಂಡೋದ್ರು ಅಂದರೆ ಪೇಂಟ್ ಅವರಿನ್ನ ನಮಗೆ ಸಿಗಲ್ಲ, ಅಷ್ಟು ಎತ್ತರಕ್ಕೆ ಹತ್ತಿ ಹಾಕೋದಕ್ಕೂ ಆಗಲ್ಲ ಅಂತ ಹೇಳ್ಬಿಟ್ಟು ನಾವು ಹಾಕ್ಬಿಟ್ವಿ ಕೊನೆಗೂ. ಬಟ್ ಟೈಮ್ ಅಂತೂ ಆಗೇ ಹೋಯಿತು, ಎಂಟೂವರೆ ಹತ್ತತ್ರ. ನನಗಿಂತ ಹೆಚ್ಚಾಗಿ ನಮ್ಮ ಮನೆಯವರೇ ಇನಿಷಿಯೇಟಿವ್ ತೊಗೊಂಡು ಹಾಕಿ ಮಾಡ್ತಾಯಿದ್ರು, ಇದು ಮಾಡ್ಬಿಡಂತಾಳಮ್ಮ, ಅದು ಮಾಡ್ಬಿಡಂತಾಳಮ್ಮ, ಬೇಗ ಬೇಗ ತೆಗಿ ಅಂತ ಹೇಳ್ಬಿಟ್ಟು. ಸೊ ಅದೊಂದು ಖುಷಿ ಕೊಡುತ್ತೆ. ಯಾಕೆಂದರೆ ನಾನೇ ನಮ್ಮ ಮನೆಯವ್ರನ್ನ ಹೇಳ್ದೆ ಹೇಳ್ದೆ ಇದು ಮಾಡೋಣ ಅದು ಮಾಡೋಣ ಅಂತಂದರೆ ನನಗೂ ಬೇಜಾರಾಗ್ಬಿಟ್ಟಿರೋದು, ಇವರು ಏನು ಒಳ್ಳೆ ಎಲ್ಲ ನಾನು ಹೇಳೋದು ಮಾಡಿಸ್ಬೇಕು ಕೆಲಸನ ಅಂತ. ಬಟ್ ಅವರೇ ಪಾಪ ಇಲ್ಲ ಇದು ಮುಗಿಸ್ಬಿಡೋಣ ತಾಳಮ್ಮ, ಇನ್ನೊಂದು ಸರಿ ಯಾವಾಗ ಬರ್ತೀವೋ ಏನೋ ಅಂತ ಅಂದ್ಬಿಟ್ಟು ಅವರೇ ಇನಿಷಿಯೇಟಿವ್ ತೊಗೊಂಡು ಮಾಡ್ತಾಯಿದ್ರು.
ಹ್ಞೂ
ಸ್ಟೂಲ್ ಇತ್ತು, ಸ್ಟೂಲಲ್ಲಿ ಆರಾಮಾಗಿ ಹತ್ಬೋದಾಯ್ತು ಅವರು.
ಹುಷಾರು.
ಹ್ಞೂ, ನೋಡಿ, ಹಾಕ್ಬೋದು ನೋಡಿ.
ಅದು ನಿಜ ಕಚ್ಚುತ್ತವೆ ಇದು.
ಕಚ್ಚಿತ್ ಕಣಮ್ಮ. ನಿನ್ ಮಳೆ ಬಂದ್ರೆ ನೋಡು, ಸುಮ್ಮನೆ ಒಂದೊಂದು ಡ್ರಾಪ್ ಜಿನ್ಕದ್ ಬಿಟ್ರೆ.
ಆ ಸದ್ಯದ ಮೇಲೆ ಬೇಕಾದ್ರೆ ನಾನು ಹಾಕ್ತೀನಿ.
ಅದೇ
ಊರಿಗೆ ತೊಗೊಂಡೋಗ್ತಾರೆ ಇವಾಗ ಇದನ್ನ.
ಅಲ್ಲಿ ಹಾಕ ಹಾಕೋಬಿಡಿ, ನಿಮ್ಗೆ ಎಷ್ಟು ಬೇಕು ಹಾಕೊಳ್ಳಿ.
ಇವತ್ತು
ಆಮೇಲೆ ಮಿಕ್ಕಿದ್ರೆ ತಗೊಂಡು ಹೋಗ್ತೀನಿ. ಇಲ್ಲ ಒಂದು ಹೊಸ.
ಮಿಕ್ತತ್ತ ವಿನ್ಯಾಸ ಇದ್ದು ತಾಣಾಗಿ ಬಿಡಪ್ಪ.
ಹ್ಞೂ.
ಅಲ್ಲಿ ನಾನು ಅಡುಗೆ ಮನೆ ಪಾತ್ರೆ ಹಾಕ್ತೀನಲ್ಲ.
ಎಲ್ಲೈತಲ್ಲ ಅಲ್ಲಿ ಹಾಕೊಳ್ಳಿ. ಕೊಡಿ ಒಂದ್ ಸ್ವಲ್ಪ. ಹ್ಞೂ.
ಒಂಚೂರು ಅಮ್ಮನ ಕೊಡಮ್ಮ ಇಲ್ಲಿ.
ಹಂಗೆ ಕೆಳಕ್ಕೆ ಹಿಂಗೆ ಅಗ್ದು ಚೇರ್ಗಳ ಮ್ಯಾಕೆ ಎತ್ಕೋಬೇಡ.
ನೀನು ಇಟ್ಕೊಂಡು. ಹಾಂ.
ನಾನು ಅಗುತ್ತೀನಿ, ಇಟ್ಕೊಂಡು ನೀನು ಹೇಳ್ತೀನಿ. ಕೊಡು ತಗೋ. ಇನ್ನೂ ಸೇರ್ಮಿಲ್ಲ.
ಒಬ್ರು ಓಡಾಡಲ್ವಾ ನಿಮ್ಮೂರವರು ಎಮರ್ಜೆನ್ಸಿಗೂ?
ಹ್ಞೂ ಹಾಂ.
ಹೌದಾ?
ನೋಡಿ, ಒಬ್ರೇನಾದ್ರು ಬಂದ್ರ?
ಸಂಜೆ ಆದ್ಮೇಲೆ ಊರು ಬಿಟ್ಟು ಯಾರೋ ಫಂಕ್ಷನ್ ಗಿಂಕ್ಷನ್ ಅಂತ ಎಲ್ಲೂ ಹೋಗಲ್ವಾ?
ಕೊಟ್ಕರಳ್ಳಿ ಮೇಲೆ ಹೋಗ್ತಾರೆ, ಈ ರೋಡಲ್ಲಿ ಬರಲ್ಲ.
ಹಾಂ.
ನೂರೈವತ್ತು, ನೂರ ಅರವತ್ತೆರಡು.
ನೂರೈವತ್ತು. ಹಾಲು ಮೂವತ್ತು, ಪೆಟ್ರೋಲ್ ನೂರಿಪ್ಪತ್ತು.
ಹ್ಞೂ
ನಾವು ಗಾಡಿಗೆ ಪೆಟ್ರೋಲ್ ಬೇರೆ ಇರಲಿಲ್ಲ. ನೇರ್ಲುವಾಡಿನ ಬರ್ತಾ ನೋಡಿಕೊಂಡು ಅರ್ಧ ದಾರಿನಲ್ಲಿ ಅದು ಪೆಟ್ರೋಲ್ ಫುಲ್ ಡೆಡ್ಡಲ್ಲೈತೆ, ಅದೊಂದು ಭಯ ಎತ್ಕೊಂಡ್ಬಿಡ್ತು. ಅಯ್ಯೋ, ಈ ಕತ್ಲೆನಲ್ಲಿ ಇಲ್ದಲೆ ಗಾಡಿ ಎಲ್ಲಾರು ಅರ್ಧ ದಾರಿಲಿ ನಿಂತ್ಕೊಂಡ್ಬಿಟ್ರೆ ಏನಪ್ಪ ಮಾಡೋದು ಅಂತ ಅದೊಂದು ಭಯ ಎತ್ಕೊಂಡ್ಬಿಡ್ತು. ಫೈನಲಿ ಹೆಚ್ಚು ರೂಪಾಯಿ ಬರೋ ತನಕ ಕೂಡ ಇತ್ತು. ದೇವ್ರ ದಯೆಯಿಂದ ಅಲ್ಲಿ ಪೆಟ್ರೋಲ್ ಹಾಕಿಸ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ. ಇನ್ನೇನು ಊರು ತಲುಪ್ತು. ನಾನಂತೂ ಎಷ್ಟು ಹೆದ್ರ್ಕೊಂಡಿದ್ದೀನಿ ಅಂದರೆ ನನಗೆ ಮಾತ್ರನೇ ಗೊತ್ತು. ಹಿಂದೆಗಡೆ ಕೂತ್ಕೊಂಡಿರ್ತೀವಲ್ಲ, ನಮಗೆ ಮಾತ್ರನೇ ಗೊತ್ತಾಗುತ್ತೆ. ಅದು ಟೂ ವೀಲರಲ್ಲಿ ಸಖತ್ ಹೆದ್ರ್ಕೊಂಬಿಟ್ಟೆ ನಾನಂತೂ. ಆ್ಯಂಡ್ ಬಂದ ತಕ್ಷಣ ಕೇಳಿದ ಒಂದೇ ಮಾತು, ಅಮ್ಮ ಊಟ ಮಾಡಿಸಿದ್ರ, ನವ್ಯಕ್ಕ ಊಟ ಮಾಡಿಸಿದ್ರ ಅಂತಲೇ ಕೇಳಿದ್ದು. ನವ್ಯಕ್ಕ ಅವರೇ ಪಾಪ ಊಟ ಮಾಡಿಸಿದಾರಂತೆ. ಅವನು ಹೊಟ್ಟೆ ಹಸು ಹೊಟ್ಟೆ ಹಸು ಅಂತ ಇದ್ದಂತೆ. ಹಾಗಾಗಿ ನವ್ಯಕ್ಕನೇ ಬರೋ ನಾನು ತಿನ್ನಿಸ್ತೀನಿ ಅಂತ ತಿನ್ ತಿನ್ಸವ್ರೆ. ನೀರು ಕೂಡ ಕೊಡಿಸಿದ್ರು. ಅಣ್ಣ ಅಷ್ಟೊತ್ತಿಗೆ ಅವರು ಕೂಡ ಫೋನ್ ಮಾಡಿದ್ರು, ಊಟ ಮಾಡ್ಸವ್ರೆ ಗುಂಡುಗೆ, ನಿಧಾನಕ್ಕೆ ಬನ್ನಿ, ಅರ್ಜೆಂಟಲ್ಲಿ ಹರಿಬರಿಲಿ ಬರೋಕೆ ಹೋಗ್ಬಿಡಿ ಅಂತ. ಅಮ್ಮ ಅಲ್ಲಿ ಊಟ ರೆಡಿ ಮಾಡ್ತೀನಿ, ಇಲ್ಲೇ ಊಟ ಮಾಡ್ಕೊಂಡು ಹೋಗ್ಬಿಡೋರಂತೆ ಅಂತ ಅಂದರು. ನಮ್ಮ ಮನೆಯವರು ಅವರೆಲ್ಲ ಅಬ್ಬಬ್ಬಬ್ಬ, ಅವನು ಊಟ ಮಾಡಿರಲ್ಲ, ಬಾ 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 ಅಂತ ಎಳ್ಕೊಂಡು ಎಳ್ಕೊಂಡು ಬಂದುಬಿಟ್ರು. ಒಟ್ನಲ್ಲಿ ನವ್ಯಕ ಪಾಪ ಊಟ ಮಾಡಿಸಿದ್ರು. ಇವಾಗ ನಾ ಊಟ ಮಾಡಿ ಮಲ್ಕೊಳ್ಳೋದು. ಪಕ್ಕದ ಮನೆಯವರು ಹೂವು ಕಟ್ತಾಯಿದ್ರು, ಸಿಟಿಯಿಂದ ತಂದ್ಬಿಟ್ಟು ಹೂವನ. ಹಾಗೆ ಹೋದೆ ನಾನು ವಿಡಿಯೋ ಮಾಡ್ಕೊಳ್ಳೋಣ ಅಂತ. ಇವರು ನನ್ನ ನನ್ನ ವಿಡಿಯೋನ ವಾಚ್ ಮಾಡ್ತಾರೆ, ಹಾಗಾಗಿ ಅವ್ರಿಗೂ ಕೂಡ ಗೊತ್ತಿರುತ್ತೆ ವಿಡಿಯೋ ಮಾಡಿದ್ರೆ ಏನು ಅಬ್ಜೆಕ್ಷನ್ ಇರಲ್ಲ ಅಂತ ಹೋದೆ. ಬಟ್ ಅವ್ರು ಚೆನ್ನಾಗಿ ನನ್ನ ಜೊತೆ ಮಾತಾಡಿದ್ರು.
ಹ್ಞೂ
ಮಾರ್ಕೆಟಲ್ಲಿ ತಂದು ಕಟ್ಕೊಳ್ಳೋದು ಹಾರನೂ ಹಾಕ್ತಾರೆ.
ಹಾಂ, ಹಾರನೂ ಇವರೇ ಮಾಡ್ತಾರೆ ಅಮ್ಮ. ಹ್ಞೂ.
ಯಾರಾರ ದೇವಸ್ಥಾನ ಯಾರಾರ ದೇವಸ್ಥಾನದವ್ರು ಹಾರ ಕೊಡ್ತಾರಲ್ಲ, ಕೇಳಿದ್ರೆ ಮಾತ್ರ ಐದು ಹತ್ತು.
ಹಾಂ, ಕೇಳಿದ್ರೆ. ಹ್ಞೂ ಹ್ಞೂ.
ಕರ್ಕೊಂಬಂದು ಇಟ್ಕೋಬೇಕು.
ಯಾರಮ್ಮ?
ನನ್ನ ತಂಗಿ ಮಗುವಾ? ನನ್ನ ನಮ್ಮಮ್ಮ ಹಂಗಂತಾಯಿತು. ನನಗೆ ಕೇಳೋಕ್ಕೆ ಹೋಗಲಿಲ್ಲ, ಬಂದು ಅಂತ ಹೇಳೋಕೆ ಫೋನ್ ಮಾಡಿದೆ, ಹಂಗೆ ಹೇಳ್ತಾ ಇದ್ದೆ. ಕೇಳ.
ಗುಂಡು ಹಂಗೆ ಗುಂಡು ಹಂಗೆ ಎದ್ರುಕೊಂಬಾರ್ದು ಕಣೋ.
ಬೆಳಗ್ಗಿನ ಜಾವದ ವ್ಲಾಗು ಫ್ರೆಂಡ್ಸ್. ಬೆಳಗ್ಗೆ ಬೇಗನೆ ಎದ್ದಿದ್ದೆ, ಒಂದು ಫೈವ್ ಫೈವ್ ತರ್ಟಿಗೆ ಎದ್ದಿದ್ದೆ ನಾನು. Because ಮನೆಯೆಲ್ಲ ಕ್ಲೀನಿಂಗ್ ಏನೂ ಕೂಡ ಅಂದರೆ ಕಿಚನ್ ಕ್ಲೀನಿಂಗ್ ಎಲ್ಲ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು, ಸೋಮವಾರ ಬೇರೆ ಅಲ್ವಾ ನಮ್ಮ ಮನೆ ವಾರ, ಮಾಡೋಣ ಅಂತ ಬೇಗನೆ ಎದ್ದಿದ್ದೆ. ಅಕ್ಕಪಕ್ಕದ ಮನೆಯವರೆಲ್ಲ ಈ ಥರ ಕಲರ್ಫುಲ್ ರಂಗೋಲಿಗಳನ್ನ ಹಾಕಿದ್ರು, ಸಕ್ಕತ್ತಾಗಿದೆ ನೋಡೋದಕ್ಕೆ ಮಾತ್ರ. ಕೂಡ ಈ ವರ್ಷ ರಂಗೋಲಿ ಅಕ್ಕಪಕ್ಕದ ಮನೆಯವ್ರ ರಂಗೋಲಿ ನೋಡ್ತೀನ, ಏ ಇಲ್ಲಪ್ಪ ನೆಕ್ಸ್ಟ್ ಇಯರ್ ನಾನು ಕಲರ್ ತಂದು ಹಿಂಗೆ ಬಣ್ಣ ಹಿಂಗೆ ರಂಗೋಲಿ ಹಾಕಬೇಕು ಅಂತ ಅನ್ಕೊತೀನಿ. ನೆಕ್ಸ್ಟ್ ಇಯರ್ ಹಬ್ಬದ ದಿನ ಬಂದಾಗ ಇನ್ನೊಬ್ಬರ ಮನೆ ರಂಗೋಲಿ ಹಾಕ್ತಾ, ವಾ ತರೋದೇ ಮರ್ತ್ಬಿಟ್ನಲ್ಲ ನಾನು ಅನ್ಕೊತೀನಿ. ಬಟ್ ನೆಕ್ಸ್ಟ್ ಇಯರ್ ಮಾತ್ರ ತುಂಬ ಚೆನ್ನಾಗಿರೋ ರಂಗೋಲಿ ಹಾಕ್ತೀನಿ, ತೋರಿಸ್ತೀನಿ ಗೈಸ್ ನಿಮಗೆಲ್ಲ. ಸೊ ಹಬ್ಬ ಅಂದರೆ ಹಿಂಗಿರ್ಬೇಕು ನೋಡಿ. ನೋಡಿ ಯಾವ ಎಷ್ಟು ಚೆನ್ನಾಗಿ ಕಳೆವಾಗ ಕಾಣ್ತಾ ಇದೆ. ಮನೆಗೆ ನೆಂಟರು ಬಂದಿಲ್ಲ ಏನಿಲ್ಲ, ಬಟ್ ಇದೊಂದು ಲೈಟಿಂಗ್ಸ್ ಬಿಟ್ಬಿಟ್ರೆ ಸಾಕು, ಆ ಕಳೆವೇ ಬೇರೆ. ಮನೆ ಮುಂದೆ ಒಂದು ಕಲರ್ಫುಲ್ ರಂಗೋಲಿ ಹಾಕ್ಬಿಟ್ರೆ ಸಾಕು, ಆ ಕಳೆವೇ ಬೇರೆ, ಹಬ್ಬದ ಕಳೆವಲ್ಲೇ ಬಂದುಬಿಡತ್ತೆ. ಇದಾಗಿತ್ತು ಗೈಸ್ ಇವತ್ತಿನ ವ್ಲಾಗ್. ಹೋಪ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೆ ಸಿಗ್ತೀನಿ.